ಮೊದಲು Rohit, ಈಗ Virat. ಟೆಸ್ಟ್ ಕ್ರಿಕೆಟ್ಗೆ ನಿವೃತ್ತಿ ಘೋಷಿಸಿದ್ರ Kohli? ಈಗಲೂ ಮೈದಾನದಲ್ಲಿ ಅಷ್ಟೇ ಆಕ್ಟಿವ್. ಬ್ಯಾಟ್ ಹಿಡಿದು ನಿಂತ್ರೆ ಎದುರಾಳಿ ಬೌಲರ್ ಎಷ್ಟೇ ಪ್ರಬಲವಾಗಿದ್ರೂ ಸಮರ್ಥವಾಗಿ ಎದುರಿಸಬಲ್ಲ ತಾಕತ್. ಫೀಲ್ಡಿಂಗ್ನಲ್ಲೂ ಅಷ್ಟೇ ಚಾಕಚಕ್ಯತೆ, ಅದೇ ಉತ್ಸಾಹ. ಯುವ ಆಟಗಾರರನ್ನು ಮೀರಿಸುವಂತೆ ಫೀಲ್ಡಿಂಗ್ ಮಾಡ್ತಾರೆ. ಅವರೇ Virat Kohli, ಭಾರತದ ರನ್ ಮಷೀನ್. ಇತ್ತೀಚೆಗೆ rohitsharma ಅವರು ಟೆಸ್ಟ್ ಕ್ರಿಕೆಟ್ಗೆ ವಿದಾಯ ಹೇಳಿದ್ರು. ಇದೀಗ ಭಾರತದ ಬ್ಯಾಟ್ಸ್ಮನ್ Virat Kohliಯೂ ಸಹ ವಿದಾಯ ಹೇಳ್ತಾರೆ ಅನ್ನೋ ಮಾಹಿತಿಗಳು ಹರಿದಾಡತೊಡಗಿವೆ. ಅದಕ್ಕೆ ಪೂರಕವಾಗಿರುವಂತೆ ಬಿಸಿಸಿಐಗೆ ತಮ್ಮ ನಿರ್ಧಾರವನ್ನು Kohli ತಿಳಿಸಿದ್ದಾರೆ. ಇಲ್ಲಿ ಟೆಸ್ಟ್ ಕ್ರಿಕೆಟ್ಗೆ ವಿದಾಯ ಹೇಳಲು ಬಯಸಿರೋದಾಗಿ Kohli ಹೇಳಿದ್ದಾರೆ. ಆದರೆ ತಮ್ಮ ನಿರ್ಧಾರವನ್ನು ಇನ್ನೊಮ್ಮೆ ಸಹ ಪರಿಶೀಲನೆ ಮಾಡಿ ಅನ್ನೋ ಸಲಹೆಯನ್ನ ಇಲ್ಲಿ ಬಿಸಿಸಿಐ Kohliಗೆ ನೀಡಿದೆ. ಒಂದೇ ಸಮಯದಲ್ಲಿ ಟಿ20ಗೆ ವಿದಾಯ, ಈಗ ಟೆಸ್ಟ್ಗೂ ವಿದಾಯ ಘೋಷಣೆ. ಹೌದು, ಜೂನ್ 20ರಿಂದ ಆರಂಭವಾಗಲಿರುವ ಇಂಗ್ಲೆಂಡ್ ವಿರುದ್ಧದ ಟೆಸ್ಟ್ ಕ್ರಿಕೆಟ್ ಸರಣಿಗೆ ತಾನು ಅಲಭ್ಯವಾಗಿರುವುದಾಗಿ Virat Kohli ತಿಳಿಸಿದ್ದಾರೆ. Virat ಮತ್ತು rohitsharma ಅವರು ಈ ಹಿಂದೆ ಒಂದೇ ಸಮಯದಲ್ಲಿ ಅಂತಾರಾಷ್ಟ್ರೀಯ ಟಿ20 ಕ್ರಿಕೆಟ್ಗೆ ನಿವೃತ್ತಿ ಘೋಷಿಸಿದ್ರು. ಇಲ್ಲಿ ಏಕಾಏಕಿ ತಮ್ಮ ನಿರ್ಧಾರವನ್ನು ಪ್ರಕಟಿಸಿ ಅಚ್ಚರಿ ಮೂಡಿಸಿದ್ರು. ಇದೀಗ ಕೇವಲ 2-3 ದಿನದ ಅಂತರದಲ್ಲಿ ಇಬ್ಬರೂ ಟೆಸ್ಟ್ ಕ್ರಿಕೆಟ್ಗೆ ವಿದಾಯ ಹೇಳಿರೋದು ಅಭಿಮಾನಿಗಳಿಗೆ ಭಾರಿ ನಿರಾಸೆಯನ್ನು ಉಂಟು ಮಾಡಿದೆ.
123 ಟೆಸ್ಟ್ ಪಂದ್ಯ, 30 ಶತಕ, 9230 ರನ್. ಕಳಪೆ ಫಾರ್ಮ್ನಿಂದ ವಿದಾಯ ಹೇಳಿದ್ರ? ಇಲ್ಲಿ ಇಂಗ್ಲೆಂಡ್ನಲ್ಲಿ ನಡೆಯುತ್ತಿರುವ ಟೆಸ್ಟ್ ಸರಣಿಗೆ ತಂಡವನ್ನು ಅಂತಿಮಗೊಳಿಸಲು ಆಯ್ಕೆ ಸಮಿತಿ ಸಭೆ ನಡೆಸಲಿರುವ ಸ್ವಲ್ಪ ದಿನಗಳ ಮುಂಚಿತವಾಗಿ ಈ ಮಹತ್ವದ ಬೆಳವಣಿಗೆ ನಡೆದಿದೆ. ಇನ್ನು ಕಳೆದ ಡಿಸೆಂಬರ್ ವೇಳೆ ಆಸ್ಟ್ರೇಲಿಯಾದಲ್ಲಿ ನಡೆದಿದ್ದ ಬಾರ್ಡರ್ ಗವಾಸ್ಕರ್ ಟ್ರೋಫಿ ಸರಣಿಯಲ್ಲಿ ವಿರಾಟ್ ಕೊಹ್ಲಿ ಕಳಪೆ ಫಾರ್ಮ್ನಿಂದ ಬಳಲುತ್ತಿದ್ರು. 5 ಪಂದ್ಯಗಳಲ್ಲಿ ಅವರು ಕೇವಲ 186 ರನ್ ಮಾತ್ರ ಗಳಿಸಿದ್ರು. ಮೊದಲು ಟೆಸ್ಟ್ನಲ್ಲಿ ಶತಕ ಗಳಿಸಿದ್ರು. ಉಳಿದ 4 ಪಂದ್ಯಗಳಿಂದ ಅವರು ಕೇವಲ 88 ರನ್ ಮಾತ್ರ ಮಾಡಿದ್ರು. ಇಲ್ಲಿ 38 ವರ್ಷದ ವಿರಾಟ್ ಕೊಹ್ಲಿ 123 ಟೆಸ್ಟ್ ಪಂದ್ಯಗಳನ್ನು ಆಡಿದ್ದು 30 ಶತಕಗಳೊಂದಿಗೆ 9230 ರನ್ ಗಳಿಸಿದ್ದಾರೆ. ಸದ್ಯ ಹಲವಾರು ಪ್ರಶ್ನೆಗಳು ಸಹ ಹುಟ್ಟಿಕೊಂಡಿವೆ. ಐಪಿಎಲ್ನಲ್ಲಿ ಸ್ಟ್ರೈಕ್ ರೇಟ್ ಸರಿಯಿಲ್ಲ ಅನ್ನೋ ಟೀಕೆಗಳು ಬಂದಿದ್ವು. ಅದಕ್ಕೆ ವಿರಾಟ್ ಕೊಹ್ಲಿ ತಮ್ಮ ಬ್ಯಾಟ್ನಲ್ಲಿಯೇ ಉತ್ತರಿಸಿದ್ರು. ಸ್ಫೋಟಕ ಬ್ಯಾಟಿಂಗ್ ಪ್ರದರ್ಶನ ನೀಡಿದ್ರು. ಇಲ್ಲಿ ಫಿಟ್ ಅಂಡ್ ಫೈನ್ ಆಗಿರೋ ಟೈಮ್ನಲ್ಲಿಯೇ ಟೆಸ್ಟ್ಗೆ ಗುಡ್ ಬೈ ಹೇಳೋಕೆ ಮುಂದಾಗಿರೋದು ಚರ್ಚೆಗೆ ಗ್ರಾಸವಾಗುವಂತೆ ಮಾಡಿದೆ. News room, Kannada medium 24x7.